ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ಇವತ್ತು ಎರಡು ವಿಚಾರವನ್ನು ಹೇಳ್ತೀನಿ. ಒಂದು ಹೆಲ್ತ್ ಇನ್ಶೂರೆನ್ಸು, ಇನ್ನೊಂದು ಎಮರ್ಜೆನ್ಸಿ ಫಂಡ್. ಏನಪ್ಪ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಆಗಲೇ ಹೇಳಿದೆ, ಪ್ರಶ್ನೆಯನ್ನು ಕೇಳಿದ್ರು, ಅದಕ್ಕೆ ನಾನು ಇವತ್ತು ಹೇಳಬೇಕಾಗಿದೆ ಅಂತ. ಹೆಲ್ತ್ ಇನ್ಶೂರೆನ್ಸ್ ಅನ್ನೋದು ಎಷ್ಟು ಮುಖ್ಯವಾಗಿದೆ ಅಂದರೆ, ಆಸ್ಪತ್ರೆಯ ವೆಚ್ಚ ಅಧಿಕವಾಗಿರೋದ್ರಿಂದ ನಮಗೆ ಹೆಲ್ತ್ ಇನ್ಶೂರೆನ್ಸ್ ಅನಿವಾರ್ಯ ಆಗಿದೆ. ಅಗತ್ಯ ಮಾತ್ರ ಆಗಿಲ್ಲ, ಅನಿವಾರ್ಯ ಆಗಿದೆ. ಒಂದು ಸರಿ ಹುಷಾರಿಲ್ಲ ಅಂದರೆ, ಆಸ್ಪತ್ರೆಗೆ ಅಡ್ಮಿಟ್ ಆಗಬೇಕಾದ ಅನಿವಾರ್ಯತೆ ಬಂತು ಅಂದರೆ, ಅದುವರೆಗೂ ದುಡಿದಂತಹ ಎಲ್ಲ ಹಣವನ್ನು ಆಸ್ಪತ್ರೆಗೆ ಹಾಕಬೇಕಾಗತ್ತೆ. ಆಸ್ಪತ್ರೆಗೆ ಎಲ್ಲ ಹಣ ಹಾಕಿದ ಮೇಲೆ ದಿನನಿತ್ಯದ ಜೀವನಕ್ಕೇನು, ಮಕ್ಕಳನ್ನು ಓದಿಸೋದೇನು, ಮುಂದಿನ ಜೀವನವನ್ನು ಹೇಗೆ ನಡೆಸೋದು, ಇಂಥ ಸವಾಲುಗಳು ಎದುರಾಗುತ್ತೆ. ಅದಕ್ಕೆ ಒಂದು ಮನೆಯಲ್ಲಿ ಯಾರಿಗಾದರೂ ಹುಷಾರಿಲ್ಲ ಅಂದರೆ ಫಸ್ಟು ಆತಂಕಗೊಳ್ತಾ ಇದ್ದಾರೆ. ಯಾತಕ್ಕೆ ಆತಂಕಗೊಳ್ತಾ ಇದ್ದಾರೆ? ಆರೈಕೆ ಮಾಡಬೇಕು, ಟ್ರೀಟ್ಮೆಂಟ್ ಕೊಡಬೇಕು ಅಂತ ಆದರೆ ಇಷ್ಟು ಹಣ ಖರ್ಚಾಗತ್ತೆ, ಈ ಖರ್ಚಾಗೋ ಹಣ ಎಲ್ಲಿಂದ ತರಲಿ ಅಂತ. ಹಾಗಾಗಿ ಜೀವ ವಿಮೆ ಎಷ್ಟೇ ಮುಖ್ಯವಾದದ್ದು ಆರೋಗ್ಯ ವಿಮೆ. ಆರೋಗ್ಯ ವಿಮೆ ಪ್ರತಿ ಮನೆಯಲ್ಲಿಯೂ ಕೂಡ ಇರಲೇಬೇಕಾಗಿದೆ. ಏನು ಇಡೀ ಕುಟುಂಬವನ್ನು ಒಳಗೊಳಿಸಿಕೊಳ್ಳುವಂತಹ ವಿಮೆಗಳು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕಡಿಮೆ ಪ್ರೀಮಿಯಂನಲ್ಲಿ ಎಷ್ಟೊಂದು ಯೋಜನೆಗಳನ್ನು ಜಾರಿ ತಂದಿವೆ. ಮುಖ್ಯವಾಗಿ ಹೆಲ್ತ್ ಇನ್ಶೂರೆನ್ಸನ್ನು ಆಯ್ಕೆ ಮಾಡಿಕೊಳ್ಳುವಾಗ ಏನನ್ನು ನೋಡಬೇಕು, ಇದು ಯಾವ ಯಾವ ಕಾಯಿಲೆಗಳಿಂದ ಅಡ್ಮಿಟ್ ಆದಾಗ ನಮಗೆ ಹಣದ ರಿಎಂಬರ್ಸ್ಮೆಂಟ್ ಆಗುತ್ತೆ, ಅಂದರೆ ಹಣವನ್ನು ಅವರು ಕೊಡ್ತಾರೆ, ಅದು ಒಂದು ಮುಖ್ಯವಾಗಿ ನೋಡಬೇಕು, ಯಾವ್ಯಾವ ಕಾಯಿಲೆಗಳಿಗೆ ಇದು ಅನ್ವಯಿಸತ್ತೆ ಅನ್ನೋದು. ಎರಡನೆಯದು ನಾವೆಷ್ಟು ಪ್ರೀಮಿಯಂ ಕಟ್ಟಬೇಕು ಅನ್ನೋದು. ಮತ್ತು ಚಿಕ್ಕ ವಯಸ್ಸಿನಲ್ಲಿ ಇಂತಹ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರೆ ಸುಲಭ, ಬಹಳಷ್ಟು ವೈದ್ಯಕೀಯ ಪರೀಕ್ಷೆಗಳು ಇಲ್ಲದೇನೆ ಇದನ್ನು ನಡೆಸ್ಕೊಡ್ತಾರೆ. ಸ್ವಲ್ಪ ವಯಸ್ಸಾಯಿತು ಅಂದರೆ ಹಲವಾರು ರೀತಿಯ ಪರೀಕ್ಷೆಗಳಿಗೆ ಒಳಪಡಬೇಕಾಗತ್ತೆ. ಮತ್ತು ಇಡೀ ಕುಟುಂಬ, ಒಬ್ಬ ವ್ಯಕ್ತಿ ತನ್ನ ಅವಲಂಬಿತರೆಲ್ಲರಿಗೂ ಕೂಡ ಮಾಡಿಸುವಂಥ ಅವಕಾಶ ಇರುತ್ತೆ. ಈಗಾಗಲೇ ಉದ್ಯೋಗದಲ್ಲಿ ಇದ್ದರೆ ಅವರ ಆಫೀಸಿಂದಲೇ ಹೆಲ್ತ್ ಇನ್ಶೂರೆನ್ಸಿನ ಅನುಕೂಲ ಇರುತ್ತೆ. ಆದರೆ ಅಂತಹ ಅನುಕೂಲವನ್ನು ಪಡೆದುಕೊಳ್ಳೋದಕ್ಕೆ ಕುಟುಂಬದ ಸದಸ್ಯರನ್ನು ಅದಕ್ಕೆ ಸೇರಿಸೋದು, ಅಥವಾ ಯಾವ ರೀತಿಯಾದಂತಹ ಹೆಲ್ತ್ ಇನ್ಶೂರೆನ್ಸನ್ನು ನನ್ನ ಸಂಸ್ಥೆ ನನಗೆ ಒದಗಿಸಿ ಕೊಡ್ತಾ ಇದೆ ಅಂತ ತಿಳುವಳಿಕೆ ಪಡ್ಕೊಳ್ಳೋದು, ಅದು ಬಹಳ ಮುಖ್ಯವಾಗಿದೆ. ಎಷ್ಟೊಂದು ಸೌಲಭ್ಯಗಳಿದೆ, ಆದರೆ ಆ ಸೌಲಭ್ಯದ ಬಗ್ಗೆ ನಮಗೆ ಅರಿವಿಲ್ಲದೆ ಹೋದರೆ ನಾವು ಅದರ ಪ್ರಯೋಜನವನ್ನು ಪಡ್ಕೊಳ್ಳೋಕ್ಕಾಗೋದೇ ಇಲ್ಲ.
ಹಾಗಾಗಿ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಸಾಕಷ್ಟು ರೀತಿಯಾದಂತಹ ಅನುಕೂಲಗಳು ಇರುವಾಗ ಅದನ್ನು ಪಡ್ಕೊಳ್ಬೇಕು. ಜಾಸ್ತಿ ಪ್ರೀಮಿಯಂ ಇಲ್ಲದೆ ಕಡಿಮೆ ಪ್ರೀಮಿಯಮ್ಮಿನ ಯೋಜನೆಗಳನ್ನು ಕೂಡ ಹೊಂದಬಹುದು. ಹಾಗಾಗಿ ಹೆಲ್ತ್ ಇನ್ಶೂರೆನ್ಸ್ ಇದು ಸರಿನಾ, ಇದು ತಪ್ಪಾ, ಅಥವಾ ಇದು ಇದು ಯಾವುದು ಒಳ್ಳೇದಿದೆ, ಯಾವುದು ಕೆಟ್ಟದ್ದಿದೆ ಹಾಗೆ ಯೋಚನೆ ಮಾಡೋ ಬದಲು ನನಗೆ ಯಾವುದು ಅನುಕೂಲವಾಗಿದೆ ಅನ್ನೋದನ್ನು ಫೋಕಸ್ ಮಾಡಬೇಕು. ಎಲ್ಲವೂ ಕೂಡ ಖಾಸಗಿ ವಲಯಕ್ಕೆ ಸೇರಿದ್ದು ಹೊರತು ಹೆಲ್ತ್ ಇನ್ಶೂರೆನ್ಸನ್ನು ಪ್ರೊವೈಡ್ ಮಾಡುವ ಕಂಪನಿಗಳೆಲ್ಲವೂ ಖಾಸಗಿ ವಲಯದ ಕಂಪನಿಗಳಾಗಿರೋದ್ರಿಂದ ತಾವು ಯಾವುದು ಬೇಕು ಅನ್ನೋದನ್ನು ಅದರ ಕೊಡುವ ಸರ್ವೀಸಿನನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ನೀವೇ ಆಯ್ಕೆ ಮಾಡ್ಕೋಬೇಕು. ಹಾಗಾಗಿ ಹೆಲ್ತ್ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸ್ ಇರಲೇಬೇಕು, ಹೆಲ್ತ್ ಇನ್ಶೂರೆನ್ಸ್ ಇರಲೇಬೇಕು. ಇವು ಇನ್ವೆಸ್ಟ್ಮೆಂಟ್ ಅಲ್ಲ, ಭದ್ರತೆ. ಹಾಗಾದರೆ ಇನ್ನೊಂದು ಹೇಳಿದೆ ಅಲ್ವಾ, ಎಮರ್ಜೆನ್ಸಿ ಫಂಡ್ ಅಂತ. ಏನದು ಎಮರ್ಜೆನ್ಸಿ ಫಂಡು? ತುರ್ತು ಸಂದರ್ಭ ಎದುರಾಗುವಂಥದ್ದು, ಯಾವುದೇ ಆಗಬಹುದು. ತುರ್ತು ಸಂದರ್ಭ ಎದುರಾಗೋಗುತ್ತೆ, ನಮಗೆ ಗೊತ್ತೇ ಇರಲ್ಲ, ಅನಿರೀಕ್ಷಿತವಾದಂತಹ ಖರ್ಚುಗಳು ಬರುತ್ತೆ. ಯಾವ್ಯಾವ ರೀತಿಯ ಖರ್ಚುಗಳು ಬರಬಹುದು? ಇದ್ದಕ್ಕಿದ್ದಂಗೆ ಹುಷಾರಿಲ್ಲದೆ ಹೋಗಬಹುದು, ಹಾಗಂತ ಹೇಳಿ ಆಸ್ಪತ್ರೆಗೆ ಅಡ್ಮಿಟ್ ಆಗುವಂಥದ್ದು ಅಂತ ಅಲ್ಲ. ಕೆಲಸಕ್ಕೆ ಹೋಗದೆ ಹೋದಂತಹ ಸಂದರ್ಭಗಳು ಬರಬಹುದು, ಕೆಲಸ ಹೋಗಬಹುದು, ಅಥವಾ ಮತ್ತೇನಾದರೂ ಮನೆಯಲ್ಲಿಯೇ ಒಂದು ಅನಿರೀಕ್ಷಿತವಾದಂಥ ಸಂದರ್ಭಗಳು ಎದುರಾಗಬಹುದು. ಅಂದರೆ ತಕ್ಷಣ ಒಂದಿಷ್ಟು ಹಣದ ಅಗತ್ಯತೆ ಬೇಕಾಗತ್ತೆ. ತಿಂಗಳು ತಿಂಗಳು ಖರ್ಚಾಗುವ ಹಣ ಅಲ್ಲದೇನೆ ತಕ್ಷಣಕ್ಕೆ ಬೇಕಾದಂತಹ ಒಂದು ಹಣದ ಅಗತ್ಯತೆ ಎದುರಾದಾಗ ಏನು ಮಾಡಬೇಕು? ಬಹಳ ಜನ ಇಂಥ ಸಂದರ್ಭದಲ್ಲಿಯೇ ಸಾಲ ಮಾಡಿಬಿಡ್ತಾರೆ. ಸಾಲ ಮಾಡಿ ಅಧಿಕವಾದಂತಹ ಬಡ್ಡಿಯನ್ನು ಕಟ್ಟುತ್ತಾರೆ. ಅಷ್ಟೇ ಅಲ್ಲ, ಪರಿಚಿತರು, ಸ್ನೇಹಿತರು, ಬಂಧುಗಳ ಹತ್ರ ದುಡ್ಡನ್ನು ಕೇಳುವಂತಹ ಸಂದರ್ಭವೂ ಬಂದ್ಬಿಡುತ್ತೆ. ಇದು ಇಷ್ಟ ಇರಲ್ಲ, ಆದರೆ ಅನಿವಾರ್ಯ ಆಗಿ ಹೋಗುತ್ತೆ. ಅದರ ಬದಲು ಒಂದು ಎಮರ್ಜೆನ್ಸಿ ಫಂಡ್, ಇದು ನನಗೆ ತುರ್ತು ಸಂದರ್ಭದಲ್ಲಿ ಬೇಕು, ಒಂದು ರಿಸರ್ವ್ ಮನಿ, ಇದನ್ನು ನಾನು ಇಟ್ಕೋತೀನಿ ಅಂತ ಇಟ್ಕೊಳ್ಬೇಕು. ಹೇಗೆ ಗೊತ್ತಾ? ಎಷ್ಟೋ ಸಾರಿ ಯುದ್ಧ ಆಗಲ್ಲ, ಯುದ್ಧ ಆಗಿ ಬಿಡಬಹುದು ಅಂತ ಹೇಗೆ ಸನ್ನದ್ಧವಾಗ್ತೀವಲ್ಲ, ಹಾಗೇನೆ ಈ ಎಮರ್ಜೆನ್ಸಿ ಫಂಡ್ ಇದು ಬೇಕಾಗತ್ತೆ, ಏನೋ ಒಂದು ಸಂದರ್ಭ ಎದುರಾಗಬಹುದು, ಅದಕ್ಕೆ ನಾನು ಇಟ್ಕೋತೀನಿ. ಎಷ್ಟು ಮೊತ್ತ ಇಡಬೇಕು ಎಮರ್ಜೆನ್ಸಿ ಫಂಡು? ಮುಂದಿನ ಪ್ರಶ್ನೆ ಅಲ್ವಾ. ನನಗೆ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಒಂದು ಖರ್ಚಿದೆ ಅಂತ ಆದರೆ ನನ್ನ ಆರು ತಿಂಗಳ ಒಂದು ಜೀವನ ನಿರ್ವಹಣೆ ನಡಿಬಹುದು ಅನ್ನುವ ಒಂದು ಫಂಡು ಅಲ್ಲಿ ಇರಬೇಕು. ಸುಮಾರು ಹದಿನೈದು ಸಾವಿರ ತಿಂಗಳಿಗೆ ಖರ್ಚಿದ್ರೆ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಸಾವಿರದವರೆಗೆ ನಾನು ಒಂದು ಮೊತ್ತವನ್ನು ನಾನು ಯಾವತ್ತೂ ತೆಗೆಯಲ್ಲ, ಇದು ನನ್ನ ಎಸ್ ಬಿ ಅಕೌಂಟಲ್ಲಿ ಸದಾ ಇರಲಿ. ಹಾಗೆ ಇಡುವುದರ ಮೂಲಕ ಎಂತಹ ಕಷ್ಟ ಕಾಲದಲ್ಲಿಯೂ ತಕ್ಷಣದ ಒಂದು ರಿಲೀಫ್ಗೆ, ತಕ್ಷಣದ ಒಂದು ಹಣದ ಅಗತ್ಯತೆಯನ್ನು ಪೂರೈಸ್ಕೊಳ್ಳೋದಕ್ಕೆ ನನಗೆ ಸಾಧ್ಯ ಇದೆ, ಅದು ಕೂಡ ಭರವಸೆಯಾಗತ್ತೆ. ಹಾಗಾಗಿ ಒಂದು ಎಮರ್ಜೆನ್ಸಿ ಫಂಡ್ ತಿಂಗಳು, ಈಗಿನ್ನೂ ನೀವು ಇನ್ನೂ ಎಮರ್ಜೆನ್ಸಿ ಫಂಡ್ ಮಾಡಿಲ್ವಾ ಯೋಚನೆ ಮಾಡಬೇಡಿ. ತಿಂಗಳು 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 ಸ್ವಲ್ಪ ಸ್ವಲ್ಪ ಹಣವನ್ನು ಇದು ನಂದಲ್ಲ ಅಂತ ತೆಗೆದಿಡ್ತಾ ಬಂದು ಒಂದು ಮೊತ್ತವನ್ನು ಕೂಡಿಡಿ. ಮೊದಲಿನ ಕಾಲದಲ್ಲಿ ಅಜ್ಜಿಯೋ ಅಮ್ಮನೋ ಹೆಂಡತಿಯೋ ಸಾಸಿವೆ ಡಬ್ಬದಲ್ಲಿ ಇಡ್ತಾ ಇದ್ರು ಹಣನ ಅಂತ ಹೇಳ್ತಿದ್ವಲ್ಲ, ಅದು ಒಂದು ಎಮರ್ಜೆನ್ಸಿ ಫಂಡೇ ಆಗಿತ್ತು. ಆದರೆ ಅದು ಕಡಿಮೆ ಇರ್ತಿತ್ತೇನೋ, ಈಗ ಜಾಸ್ತಿ ಬೇಕಾಗಿದೆ. ಯಾಕೆಂದರೆ ನಮ್ಮ ಖರ್ಚು ವೆಚ್ಚಗಳು ಬಹಳ ಜಾಸ್ತಿ ಆಗಿದೆಯಲ್ಲ, ಅದಕ್ಕೆ. ಹಾಗಾಗಿ ಎಮರ್ಜೆನ್ಸಿ ಫಂಡ್ ಅನ್ನೋದನ್ನು ಪ್ರಜ್ಞಾಪೂರ್ವಕವಾಗಿ ನೀವು ರೂಪಿಸಿಕೊಳ್ಳಬೇಕು, ಅದನ್ನು ಎತ್ತಿಡಲೇಬೇಕು. ಅಂಥದ್ದೊಂದು ಯೋಜನೆ ಈಗಾಗಲೇ ನೀವು ಮಾಡಿದರೆ ಸರಿ, ಇಲ್ಲದೆ ಹೋದರೆ ಮಾಡೋದಕ್ಕೆ ಶುರು ಮಾಡಿ. ತುರ್ತು ಸಂದರ್ಭವನ್ನು ನಿಭಾಯಿಸೋದಕ್ಕೆ, ನಿರ್ವಹಿಸೋದಕ್ಕೆ ಮತ್ತು ಅನಿರೀಕ್ಷಿತವಾಗಿ ಒದಗಬಹುದಾದ ಸವಾಲುಗಳನ್ನು, ಆರ್ಥಿಕ ಸವಾಲುಗಳನ್ನು ಎದುರಿಸೋದಕ್ಕೆ ನೆರವಾಗೋದಕ್ಕೆ ಈ ಎಮರ್ಜೆನ್ಸಿ ಫಂಡ್ ನೀವೇ ಕ್ರಿಯೇಟ್ ಮಾಡಿ ಇಟ್ಕೋಬೇಕಾಗತ್ತೆ. ಭರವಸೆ ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಮೆಂಟ್ಗಳನ್ನು ತಿಳಿಸಿ, ಇನ್ನಷ್ಟು ಜನರಿಗೆ ಇದು ತಲುಪೋದಕ್ಕೆ ನಮ್ಮ ಜೊತೆಗೆ ಸಹಕರಿಸಿ. ನಮಸ್ಕಾರ.